ಬೇಡವೇ ಬೇಡ, ಬೇಡವೇ ಬೇಡ, ಬೇಡವೇ ಬೇಡ.
ಎಲೆಕ್ಷನ್ನ ನಾವು ಕಿಕ್ಕೇರಿಕಟ್ಟೆ ಗ್ರಾಮಸ್ಥರಾದಂಥ ನಾವುಗಳು ಎಲೆಕ್ಷನ್ನ ಬಹಿಷ್ಕಾರ ಮಾಡ್ತಾ ಇದ್ದೀವಿ. ಕಾರಣ ಉದ್ದೇಶ ಇಷ್ಟೇ, ನಮಗೆ ಮೂಲಭೂತ ಸೌಕರ್ಯಗಳಿಂದ ಭಾರಿ ತೊಂದರೆಗೀಡಾಯ್ತಾ ಇದೀವಿ ನಾವು. ಏನಕ್ಕಂದ್ರೆ ನೋಡಿ ಇಷ್ಟೇ, ನಮ್ಗೆ ಯಾವುದೊಂದ್ರೊಳಗೆ ಯಾವುದೇ ಮೂಲಭೂತ ಸೌಕರ್ಯ, ರೋಡ್ಗಳಾಗಲಿ, ರಸ್ತೆಗಳಾಗಲಿ, ಮತ್ತು ಮಕ್ಕಳು ಕರ್ಕೊಂಡೋಗೋದ ಶಾಲೆಗೆ ಬಿಡ್ತಕ್ಕಂಥದ್ದಾಗಲಿ, ಎಲ್ಲ ಕುಡಿಯೋ ನೀರಿಂದಾಗಲಿ, ಯಾವುದೇ ಥರದಲ್ಲೂ ನಮಗೆ ಅನುಕೂಲ ಇಲ್ಲ. ಅನುಕೂಲ ಅಂದರೆ ಮತ್ತೆ ನಮ್ಮ ಜಮೀನುಗಳಿಗೆ ನಮಗೆ RTCಗಳಿಲ್ಲ. ಯಾವುದೇ ಒಂದು ಇದಕ್ಕೆ ಹೋದರೆ ಮೊದಲನೇದು RTC ಕೇಳ್ತಾರೆ. RTC ಮತ್ತು ಕೃಷಿ ಇಲಾಖೆಗಳಿಂದ ಏನು ಪಡ್ಕೊಳಕ್ಕಾಯ್ತಿಲ್ಲ ನಾವು. RTC ತಬನ್ನಿ ಅಂತಾರೆ. ಈ ಊರು ಉತ್ಪತ್ತಿಯಾಗಿ ಇಷ್ಟು ವರ್ಷ ಆದ್ರೂ ಇನ್ನೂ RTC ಕೊಡೋಕ್ಕಾಗಿಲ್ಲ. ಇಷ್ಟು ವರ್ಷ ಆದ್ರೂ ಅರ್ಥ ಆಯ್ತಾ? ನಾವು ಏನೇ ಕೇಳೋಕೆ ಹೋದ್ರೂ RTC ಕೇಳ್ತಾರೆ. RTC ಯಾರು ಕೊಡಿಸ್ಬೇಕು? ಸರ್ಕಾರದವ್ರು ಕೊಡಬೇಕು. ಸರ್ಕಾರದಲ್ಲಿ ಯಾರು? ರಾಜಕಾರಣಿಗಳು. ರಾಜಕಾರಣಿಗಳಿಗೆ ನಮ್ಮ ಓಟ್ಗಳನ್ನ ಬಳಸ್ಕೊಳ್ತಾರೆ. ನೀವು ಒಬ್ಬರು ಅಧಿಕಾರಿಗಳಾಗಿರೋ ಇದು ರಾಜಕಾರಣಿಗಳಾಗಿರೋದು, ನಾವು ನಮ್ಮಂತರ ತಾನೇ ನಿಮಗೆ ಓಟ್ ಒತ್ತಿ ನಿಮ್ಮನ್ನ ಆಯ್ಕೆ ಮಾಡಿರೋದು. ನಮ್ಮ ಕಷ್ಟ ಸುಖಗಳು ಎಲ್ಲಿ ಸ್ಪಂದಿಸಿದ್ರಿ? ಯಾವ ರೀತಿ ಸ್ಪಂದಿಸಿದ್ರಿ? ಯಾವಾಗ ಸ್ಪಂದಿಸಿದ್ರಿ? ನಾವು ಯಾವುದೇ ಕಾರಣಗಳಿಗೆ ಜಿಲ್ಲಾಡಳಿತ ಆಗಲಿ, ತಾಲೂಕು ಆಡಳಿತ ಅಧಿಕಾರಿಗಳಾಗಲಿ, AC ಆಗಲಿ, DC ಮತ್ತು ಪ್ರತಿಯೊಂದು ಅಧಿಕಾರಿಗಳಾಗಲಿ, ಯಾರೇ ಆದರೂ ನಮ್ಮ ಕಷ್ಟ ಸುಖಕ್ಕೆ ಸ್ಪಂದಿಸಿದ್ರೆ, ಬಂದು ಕೂಡಲೇ ಎಚ್ಚೆತ್ಕೊಂಡ್ರೆ ನಾವು ಎಲೆಕ್ಷನ್ನ ಮಾಡಿಲ್ಲ. ಆದರೆ ನಾವು ಎಲೆಕ್ಷನ್ನ ಯಾವುದೇ ಕಾರಣಕ್ಕೂ ಹಾಕಲ್ಲ. ನಮ್ಮೂರಲ್ಲಿ 250ರಿಂದ 300 ಓಟ್ಗಳವೆ. ನಾವು ಚುನಾವಣೆ ಬಹಿಷ್ಕಾರ ಮಾಡ್ತಿದ್ದೀವಿ. ಯಾವುದೇ ಕಾರಣಕ್ಕೂ ಓಟ್ಗಳು ಹಾಕಲ್ಲ, ಹಾಕಲ್ಲ, ಸತತವಾಗಿ ಹಾಕಲ್ಲ ನಾವು.
ಸರ್, ನಮ್ಮೂರಿಗೆ ನೀರಿಲ್ಲ. ದಯವಿಟ್ಟು ಇದು 4 ವರ್ಷ ಆಗಿದೆ. ಈ ಟ್ಯಾಂಕ್ ಕಳಿಸಿ ನಮ್ಮ ಹೊಲದಲ್ಲಿ ಜಮೀನು ಮಾಡೋಕ್ಕಾಯ್ತಾ ಇಲ್ಲ ನಮ್ಮ ಕೈಲಿ. ಇದು 4 ವರ್ಷ ಆಗಿದೆ. ಅದರಿಂದಾಗಿ ಒಂದು ಹನಿ ನೀರಿಲ್ಲ. ಇಲ್ಲಿ ಜಾನುವಾರುಗಳೆಲ್ಲ ಸತ್ತೋಗಿ, ನೆನ್ನೆ ಒಂದು ಹಸು ಸತ್ತೋಗಿದೆ, ಇವತ್ತೊಂದು ಹಸು ಸತ್ತೋಗಿದೆ ನೀರಿಲ್ಲದೆ. ನಮಗೆ ಕುಡಿಯೋಕ್ಕೆ ಭಾಳ ಹಿಂಸೆ ಆಗಿದೆ. ನಮ್ಮನೆ ಬೋರ್ ಕೆಟ್ಟೋದ್ರೆ 1 ಕಿಲೋಮೀಟ್ರಿಂದ ನಾವು ಪೈಪ್ ಹಾಕೊಂಡು ನೀರು ಹಿಡ್ಕೋಬೇಕು. ಈ ಪಂಚಾಯತಿ PDO ಕೊಟ್ಟರೆ ಅಲ್ಲೊಂದು ಬೋರ್ ತೆಗಿಸ್ತೀವಿ, ಅದು ತೆಗಿಸ್ಬಿಟ್ಟು ಕಲೆಕ್ಷನ್ ಕೊಡ್ತೀವಿ ಅಂತ ಹೇಳಿದ್ದು 4 ವರ್ಷದಾಯಿತು. ಅದಂತೂ ನೋಡಿಲ್ಲ. ದೀಪದ್ದು ಲೈಟ್ ಬೆಳಕಂತೂ ಮೊದಲೇ ಇಲ್ಲ. ಕಂಬಗಳಲ್ಲಿ ಈಗ ಲೈಟ್ ಇಲ್ಲ. ಈಗ ಎಲೆಕ್ಷನ್ ಬರ್ತಾರೆ, ಈಗ ಅದನ್ನ ಕೊಡಿ ಅಂತಾರೆ, ಬರ್ತಾರೆ, ಕೇಳ್ತಾರೆ, ನಾವು ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಓಟ್ ಹಾಕಿ ಅಂತಾರೆ. ನಮ್ಮನ್ನ ಗೆಲ್ಸಿ ನಾವು ಓಟ್ ಹಾಕೊಡ್ತೀವಿ ಅಂತಾರೆ. ಈಗ ಅವ್ರನ್ನ ಗೆಲ್ಲಿಸ್ತೀವಿ, ಅವ್ರನ್ನ ಗೆಲ್ಸಿದ್ರಲ್ಲ ಅವ್ರು ಮಾಡ್ಕೊಡ್ತಾರೆ ಅಂತ ಅವ್ರು ಕೈ ಬಿಡ್ತಾರೆ. ಇನ್ನೊಬ್ರು ಗೆಲ್ಲಿಸ್ತೀವಿ, ಅವ್ರು ಮಾಡ್ಕೋತಾರೆ ಅನ್ನೋ ಭರವಸೆಗೆ ಇಲ್ಲಿ ಒಂದು ಪ್ರೆಗ್ನೆಂಟ್ ಹುಡುಗಿ ಕರ್ಕೊಂಡು ಹೋಗ್ಬೇಕಂದ್ರೆ 3 ಕಿಲೋಮೀಟರ್ ದೂರ ಕರ್ಕೊಂಡು ಹೋಗ್ಬೇಕು ನಾವು. ರೋಡು ವ್ಯವಸ್ಥೆ ಇಲ್ಲ ಅಂದ್ರೆ ಮಕ್ಕಳು ಓದೋಭ್ಯಾಸಕ್ಕೆ ಅಂಗನವಾಡಿ ಕಳಿಸ್ಬೇಕು ಅಂದ್ರೆ ನಾವು ಅರ್ಧ ಕಿಲೋಮೀಟರ್ ದೂರ ನಡ್ಕೊಂಡು ಕರ್ಕೊಂಡು ಹೋಗಿ ನಾವು ಕಳಿಸ್ಬೇಕು. ನಾವು ಕೂಲಿಗೆ ಹೋಗೋ ಆಗಿಲ್ಲ. 9 ಗಂಟೆ ಒಳಗೆ ಎಲ್ಲ ಮಾಡಿ ಹೋಗ್ಬೇಕು ನಾವು.
ಬರ್ಲಿಕ್ಕಾಗಲ್ಲ. ಮಳೆಗಾಲದಲ್ಲಂತೂ ಹೋಗ್ಲಿಕ್ಕೆ ಆಗೋದಿಲ್ಲ. ಏನಾದ್ರು ಒಂದು ಎಮರ್ಜೆನ್ಸಿ ಇದ್ದರೆ, ಈಗ ನಮ್ಮಲ್ಲಿ ವಯಸ್ಸಾದವ್ರು ಇದ್ದಾರೆ, ಈಗ 2 ಪೇಷಂಟ್ ಇದ್ದಾರೆ. ನಮ್ಮ ಸ್ವಂತ ವೆಹಿಕಲ್ ಇದ್ರೂ ಕರ್ಕೊಂಡೋಗ್ಲಿಕ್ಕೆ ಭಾರಿ ಕಷ್ಟ. ಹೊರ್ಗಡೆಯಿಂದ ವೆಹಿಕಲ್ ಕರೆದ್ರು ಅವ್ರು ಯಾರು ಬರೋದಿಲ್ಲ. ಈ ರೋಡ್ಗೇನೆ ಬರೋದಿಲ್ಲ ಯಾರು. ರಾತ್ರಿ ಎಲ್ಲ ಏನಾರು ಹೆಚ್ಚು ಕಮ್ಮಿ ಆದರೆ ನಾವು ಏನು ಮಾಡೋದು? ಭಾರಿ ತೊಂದರೆಯಲ್ಲಿದ್ದೀವಿ. ಸರ್ಕಾರದವರು ಏನಾದ್ರು ಸ್ಪಂದನೆ ಮಾಡಿ ನಮಗೆ ಹೆಲ್ಪ್ ಮಾಡಿ ಕೊಡಬೇಕು. ರೋಡ್ದೊಂದು ರೋಡು, ಕರೆಂಟು 6 ಗಂಟೆ ಕೊಡ್ತಾರೆ. ಏನು ಸಾಕಾಗುತ್ತೆ ಕರೆಂಟ್ 6 ಗಂಟೆ ಕೊಟ್ಟರೆ? ಹಾಂ, ಮೋಟ್ರ್ ಲೈನು ಇರಲ್ಲ, ಮನೆ ಕರೆಂಟು ಕೊಡಲ್ಲ.
ಇದು
ಏನು ಮಾಡೋದು ನಾವು? ಎರಡೇ ನಾವು ಬೇಡಿಕೆ ಇಡ್ತಾ ಇರೋದು, ರಸ್ತೆದೊಂದು, ಕರೆಂಟ್ದೊಂದು, ಮತ್ತು ಕಾಡು ಪ್ರಾಣಿಗಳಿಂದ ನಮಗೊಂದು ರಕ್ಷಣೆ ಕೊಡಿಸಿ, ಕುಡಿಯೋ ನೀರು ಅಷ್ಟೇ.
ಅಂದರೆ ನಿಮ್ಮ
ರೈಲ್ವೆ ಕಂಬಿ ತಂದಾಕಿದ್ನ ತಗೊಂಡು ಹೋಗ್ಬಿಟ್ರು. ಮಾಡೋಕ್ಕೆ ಗುಂಡಿ ಗಿಂಡಿ ಎಲ್ಲ ತೆಗ್ದು ಇಟ್ಟಿದ್ನ ತಗೊಂಡು ಹೋದ್ರು, ಮಾಡಿಕೊಟ್ಟಿಲ್ಲ. ನಮ್ಗೆ ಏನು ಒಂದು ವ್ಯವಸ್ಥೆನೂ ಇಲ್ಲ ಸರ್ಕಾರದ ಕಡೆಯಿಂದ.
ಏನಕ್ಕೆ ತೊಗೊಂಡೋದ್ರು?
ಅದೇನು ಅಂತ ಹೇಳ್ಬಿಟ್ಟು ನಮಗೆ ಗೊತ್ತಿಲ್ಲ. ಆದರೆ ಇನ್ನಾದರೂ ಸರ್ಕಾರ ಎಚ್ಚೆತ್ಕೊಂಡು ನಮಗೆ ಸಹಾಯ ಮಾಡಬೇಕು, ಮಾಡಿಕೊಡ್ಬೇಕು, ಈ ವ್ಯವಸ್ಥೆಗಳನ್ನ ಮಾಡಿಕೊಡ್ಬೇಕು. ರೋಡು ಫಸ್ಟು ರೋಡ್ ಮಾಡಿಕೊಡ್ಬೇಕು ನಮಗಷ್ಟೆ.
ಕಿಕ್ಕೇರಿಕಟ್ಟೆ ಗ್ರಾಮ ನಾವು ನಮಗೆ ಗ್ರಾಮಸ್ಥರಿಗೆ ಏನಂತ ಹೇಳಿದ್ರೆ, ನಮಗೆ ಕಾಡಂಚಿನ ಗ್ರಾಮ ಆದ ಕಾರಣ ನಮಗೆ ಇಲ್ಲಿ ಕಾಡು ಪ್ರಾಣಿಗಳ ಹಾವಳಿ ಭಾರಿ ಇದೆ ಸರ್ ಇಲ್ಲಿ. ಯಾಕೆಂತ ಹೇಳಿದ್ರೆ ಆನೆಗಳ ಕಾಟ ಮತ್ತು ಹುಲಿ ಮತ್ತು ಕಿರುಬ ಕಿರುಬ ಅಂತ ಹೇಳೋದು ಮನೆ ಮನೆಗೆ ಬಂದು ನಮ್ಮ ಪ್ರಾಣಿಗಳನ್ನ, ಕುರಿಗಳನ್ನ, ಆಡುಗಳನ್ನ ಎಲ್ಲ ಹಿಡ್ಕೊಂಡು ಹೋಗ್ತವೆ. ಅದರಿಂದ ನಮಗೆ ಹೊರಗಡೆ ನಮಗೆ 8 ಗಂಟೆ ಆಯ್ತು ಅಂತ ಹೇಳಿದ್ರೆ ನಮಗೆ ಹೊರಗಡೆ ಹೋಗಲಿಕ್ಕೆ ಹೆದರಿಕೆ ಆಗ್ತದೆ. ಯಾಕೆಂತ ಹೇಳಿದ್ರೆ ನಮಗೆ ಸಾಯಂಕಾಲ ಟೈಮು ನಮಗೆ ಇದು ಕರೆಂಟು ಇದು ಬೆಳೆಗಳಿಗೆ ನೀರು ಹೊಡಿಲಿಕ್ಕೆಲ್ಲ ನಮಗೆ ತೊಂದರೆ ಆದಾಗ ನಾವು ಓಡಾಡಬೇಕಾದಂಥ ಪರಿಸ್ಥಿತಿಲಿ ನಮಗೆ ಭಾರಿ ಹೆದರಿಕೆ ಆಗ್ತದೆ ಸರ್. ಅದೇ ರೀತಿ ಚಿರತೆ, ಹುಲಿ, ಕಿರುಬ ಇಂಥವೆಲ್ಲ ಭಾರಿ ಹಾವಳಿ ಮಾಡ್ತವೆ ಸರ್. ಅದಕ್ಕಿಂತ ಹೆಚ್ಚಾಗಿ ನಾವು ದನ ನಮ್ಮ ಡೈರಿ ನಾವು ಹಾಲು ಉತ್ಪಾದನೆ ಮಾಡುವಂಥ ಕೆಲವಾರು ಹಸುಗಳನ್ನ ಸಾಕೊಂಡಿದ್ದೇವೆ. ಅದಕ್ಕೆ ಬೇಸಿಗೆಯಲ್ಲಿ ಮೇವಿಗಾಗಿ ನಾವು ಬೆಳೆ ಜೋಳನ ಅದು ಹಾಕಿದಾಗ ಅದನ್ನು ಸಾರ್ಗಗಳು ಇತ್ಯಾದಿಗಳು ಬಂದುಬಿಟ್ಟು ಅದನ್ನು ಮೇದು ನಮಗೆ ಮುಂದಕ್ಕೆ ಆ ಗೋವುಗಳಿಗೆ ಮೇವು ಇಲ್ಲದಂಥ ಪರಿಸ್ಥಿತಿನ ಮಾಡ್ತಾಯಿದ್ದೇವೆ ಸರ್.